ಕೌಕ್ರಾಡಿ ಮನೆ ತೆರವು ಮಾಡಲು ವಿಚಾರದಲ್ಲಿ ಬಡ ದಲಿತ ವೃದ್ಧ ದಂಪತಿಗೆ ನ್ಯಾಯ ಕೊಡಿಸಲು ಆಗ್ರಹಿಸಿ ಅಪರಾಧ ಮಾಡಿದ ಕಡಬ ತಹಶೀಲ್ದಾರ್ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು, ದೌರ್ಜನ್ಯ ನಡೆಸಿದ ಅಧಿಕಾರಿಗಳ ಅಮಾನತು ಮಾಡಬೇಕು, ವೃದ್ಧ ದಂಪತಿಗೆ ಮನೆ ನಿರ್ಮಾಣ ಮಾಡಿಕೊಡಬೇಕು ಮತ್ತು ಪರಿಹಾರ ನೀಡಬೇಕೆಂದು ಆಗ್ರಹಿಸಿ ದಲಿತ ರೈತ ಕಾರ್ಮಿಕ ಯುವಜನ ಸಂಘಟನೆ ಹಾಗೂ ಸಮಾನ ಮನಸ್ಕ ಸಂಘಟನೆಗಳ ಜಂಟಿ ನೇತೃತ್ವದಲ್ಲಿ ಪುತ್ತೂರು ತಾಲೂಕು ಆಡಳಿತ ಸೌಧದ ಎದುರಿನ ಅಮರ್ ಜವಾನ್ ಸ್ಮಾರಕ ಜ್ಯೋತಿ ಬಳಿ ಡಿಸೆಂಬರ್ 13ರಂದು ಪ್ರತಿಭಟನೆ ನಡೆಯಿತು. ದಲಿತ ಹಕ್ಕುಗಳ ದಕ್ಷಿಣ ಕನ್ನಡ ಜಿಲ್ಲಾ ಉಪಾಧ್ಯಕ್ಷೆ ಈಶ್ವರಿ ಶಂಕರ್ ಅವರು ಮಾತನಾಡಿ, ಕೌಕ್ರಾಡಿಯ ವೃದ್ಧ ರಾಧಮ್ಮ ದಂಪತಿ ನಿವೇಶನಕ್ಕಾಗಿ ಪಂಚಾಯತಿಗೆ ಮತ್ತು ಅಕ್ರಮ ಸಕ್ರಮಕ್ಕೂ ಅರ್ಜಿ ಕೊಟ್ಟ ಸಂದರ್ಭದಲ್ಲಿ ರೇಣುಕಾ ಎಂಬುವರು ಕೂಡ ಅರ್ಜಿಯನ್ನು ಕೊಟ್ಟಿದ್ರು. ಆದರೆ ರೇಣುಕಾ ಎಂಬುವರ ಹೆಸರಿನ ಮನೆಯನ್ನು ತೆರವು ಮಾಡಬೇಕೆಂದು ಬೇರೆ ಯಾರದ್ದೋ ರಾಧಮ್ಮ ಎಂಬುವರ ಮನೆಯನ್ನ ಧ್ವಂಸ ಮಾಡಿರುವುದು ಮಾನವ ಕುಲವನ್ನೇ ತಲೆ ತಗ್ಗಿಸುವಂತೆ ಮಾಡಿದೆ. ಜವಾಬ್ದಾರಿಯುತ ಕಡಲ ತಹಶೀಲ್ದಾರ್ ಅವರು ಬೇಜವಾಬ್ದಾರಿ ಕೆಲಸವನ್ನ ಮಾಡಿದ್ದಾರೆ. ಅವರ ಅಮಾನವೀಯ ವರ್ತನೆಯನ್ನ ನಾವು ಖಂಡಿಸ್ತೇವೆ. ಈ ಕುರಿತು ನಿನ್ನೆ ಜಿಲ್ಲಾಧಿಕಾರಿ ಅಧ್ಯಕ್ಷತೆಯಲ್ಲಿ ನಡೆದ ಎಸ್ಸಿ ಎಸ್ಟಿ ಸಭೆಯಲ್ಲೂ ಜಿಲ್ಲಾಧಿಕಾರಿಗಳು ನ್ಯಾಯಕ್ಕಾಗಿ ಪ್ರಶ್ನೆ ಮಾಡಲು ಬಿಡಲಿಲ್ಲ ಎಂದು ಆರೋಪಿಸಿದ ಅವರು, ರಾಧಮ್ಮ ದಂಪತಿಗೆ ನ್ಯಾಯ ಸಿಗುವ ತನಕ ಈ ಹೋರಾಟ ನಿಲ್ಲೋದಿಲ್ಲ ಎಂದರು. ಸಿಪಿಐಎಂನ ಜಿಲ್ಲಾ ಮುಖಂಡ ನ್ಯಾಯವಾದಿ ಬಿಎಂ ಮಾತನಾಡಿ, ಕಾನೂನು ಬಾಹಿರವಾಗಿ ಹೈಕೋರ್ಟ್ ಆದೇಶ ಉಲ್ಲಂಘಿಸಿ ಸಂವಿಧಾನಕ್ಕೆ ವಿರುದ್ಧವಾಗಿ ಯಾರೋ ಏಜೆಂಟ್ಗೆ ಬೇಕಾಗಿ ಕಡಬ ತಹಶೀಲ್ದಾರ್ ಕಾರ್ಯಾಚರಣೆ ಮಾಡಿದ ಅಮಾಯಕ ರಾಧಮ್ಮ ದಂಪತಿಯ ಮನೆ ಧ್ವಂಸ ಮಾಡಿದ್ದಾರೆ. ಒಂದು ವೇಳೆ ರಾಧಮ್ಮನ ಮನೆ ಧ್ವಂಸ ಮಾಡಲು ಆದೇಶ ಇದ್ರೆ ತೋರಿಸಿ, ನಾವು ಅದು ರಾಧಮ್ಮನ ಕುರಿತು ಹಲವು ದಾಖಲೆಯನ್ನು ಕೊಡ್ತೇವೆ. ಆದರೆ ನಿಮಗೆ ಧ್ವಂಸ ಮಾಡುವ ಆದೇಶ ಕೊಡಲು ಆಗ್ತಿಲ್ಲ. ಬದಲಾಗಿ ರಾಧಮ್ಮ ದಂಪತಿಯ ಮೇಲೆ ದಬ್ಬಾಳಿಕೆ ಮಾಡ್ತೀರಿ. ನಿಮ್ಮ ನಡೆಯನ್ನ ನಾವು ಸುಮ್ಮನೆ ಬಿಡೋದಿಲ್ಲ. ಅನ್ಯಾಯಕ್ಕೆ ಒಳಗಾಗಿರುವಂತಹ ದಂಪತಿಯನ್ನ ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ಕೂರಿಸಿ ಉಪವಾಸ ಸತ್ಯಾಗ್ರಹ ಮಾಡಿಯಾದ್ರೂ ನಾವು ಅವರಿಗೆ ನ್ಯಾಯ ಕೊಡಿಸ್ತೇವೆ ಎಂದು ಹೇಳಿದರು. ಕರ್ನಾಟಕ ರಾಜ್ಯ ರೈತ ಸಂಘದ ಮುಖಂಡ ಸುರೇಶ್ ಭಟ್ ಅವರು ಮಾತನಾಡಿ, ಸ್ವತಂತ್ರ ಬಂದರೂ ನಾವು ಇನ್ನೂ ಬ್ರಿಟಿಷ್ ಆಳ್ವಿಕೆಯಲ್ಲಿದ್ದಂತೆ ಕಾಣ್ತಾ ಇದೆ. ರಾಧಮ್ಮ ದಂಪತಿಗೆ ಮನೆ ಕಟ್ಟಿಕೊಡದಿದ್ರೆ ನಾವು ತಾಲೂಕು ಕಚೇರಿಯ ಮುಂಚೆ ಟೆಂಟ್ ಹಾಕಿ ಕೂತ್ಕೊಳ್ತೇವೆ ಎಂದು ಎಚ್ಚರಿಕೆ ನೀಡಿದ ಅವರು, ರಾಧಮ್ಮನಿಗೆ ಮನೆ ಮಾಡಿಕೊಡೋದು ಶತಸಿದ್ಧ ಎಂದರು. ಪ್ರತಿಭಟನೆಯಲ್ಲಿ ಸಿಪಿಐ ಮುಖಂಡ ನ್ಯಾಯವಾದಿ ಪಿಕೆ ಸತೀಶನ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಸೋಮನಾಥ್, ಬೆಳ್ತಂಗಡಿ ಯೂತ್ ಕಾಂಗ್ರೆಸ್ನ ಹಕೀಂ, ಸುಳ್ಯ ರೈತ ಸಂಘದ ಶ್ಯಾಮ್ ಭಟ್, ದಿವಾಕರ ಲೋಹಿತಾಕ್ಷ, ಮಾಧವಗೌಡ, ಯಾದವ್ ಶೆಟ್ಟಿ, ಪತ್ರಕರ್ತ ಸುಬ್ರಹ್ಮಣ್ಯ ಶಗ್ರಿತಾಯ, ರೈತ ಸಂಘದ ಮುಖಂಡ ರೂಪೇಶ್ ರೈ ಮತ್ತಿತರರು ಉಪಸ್ಥಿತರಿದ್ದರು.
ಆ ತಾಯಿ ಎದೆ ಹಾಲು ಕುಡಿದು ತಾಯಿ ಎದೆಗೆ ತುಳಿದ ತಹಸೀಲ್ದಾರನಿಗೆ ಬೆಂಬಲ ಕೊಟ್ಟು ನಿಂತಿರುವಂತಹ ಉಪ್ಪಿನಂಗಡಿ ಪೊಲೀಸ್ ಅಧಿಕಾರಿಗಳೇ ಮಾತ್ರ ಅಲ್ಲ, ಹಸಿ ಹಸಿ ಸುಳ್ಳು, ಒಂದು ಪೈಸೆಯಷ್ಟು ನಿಜಾಂಶ ಇಲ್ಲದಂತಹ ಆ ಸಿದ್ದಲಿಂಗು ಜಂಗಮ ಶೆಟ್ಟಿ ನೀಡಿದ ದೂರನ್ನು ಅಂಗೀಕರಿಸಿದಂತಹ ಸಂವಿಧಾನ ವಿರೋಧಿ ಪೊಲೀಸ್ ಇಲಾಖೆಯವರೇ ಉಪ್ಪಿನಂಗಡಿಯ. ಅದೇ ರೀತಿಯಲ್ಲಿ ಕಾಮನ್ ಸೆನ್ಸ್ ಇಲ್ಲದಂತ ಅಂತ ಹೇಳ್ಬೇಕು. ಮನುಷ್ಯತ್ವ ಬಿಡಿ, ಅದಿಲ್ಲ ಇವರಲ್ಲಿ ಯಾರಲ್ಲಿ ಕೂಡ ಕಾಮನ್ ಸೆನ್ಸ್ ಕೂಡ ಇಲ್ಲ. 74 ವರ್ಷದ ಹದಿ ಹದಿ ಮುದಿ ಮುದಿ ಮುದುಕ 30 ವರ್ಷದ ಯುವಕಕ್ಕೆ ಟಕ ಟಕ ಅಂತ ಹೊಡೆದಿದಾರಂತೆ. ಅದಕ್ಕೆ ಕೂಡ ಅವ್ರು ಅಡ್ಮಿಟ್ ಹಾಕ್ಬೇಕಾದ್ರೆ ತಹಸೀಲ್ದಾರ್ ಲೆಟರ್ ಹೋಗ್ಬೇಕು. ತಹಸೀಲ್ದಾರ್ ಲೆಟರ್ ಹೋದ್ಮೇಲೆ ಒತ್ತಡದಲ್ಲಿ ನನ್ನಲ್ಲಿ ದಾಖಲೆ ಇದೆ ಸ್ವಾಮಿ, ಅದೇ ಅಧಿಕಾರಿ ಒಳಗಿದ್ದವರು, ಅದೇ VA ಒಟ್ಟಿಗೆ ಹೋದವರು ನನಗೆ ಫೋನ್ ಮಾಡಿ ಹೇಳಿದ್ದಾರೆ, ಎಂತ ನಿಜವಾಗಿ ನನಗೆ ಸುಳ್ಳು ಸಾಕ್ಷಿ ಹೇಳದ ಉಪಾಯ ಇಲ್ಲ. ತಹಸೀಲ್ದಾರ್ ಹೇಳಿದ್ದಾರೆ, ತಹಸೀಲ್ದಾರ್ ಹೇಳಿದ ಕಾರಣ ನನಗೀಗ ಉಪ್ಪಿನಂಗಡಿ ಸ್ಟೇಷನ್ಗೆ ಹೋಗಿ ಸಾಕ್ಷಿ ಹೇಳಬೇಕಾಗ್ತದೆ ಅಂತೇಳಿ ನನ್ನಲ್ಲಿ ನೋವನ್ನು ತೋಡಿಕೊಂಡಿದ್ದಾರೆ. ನಿಜವಾಗಿ ಕೂಡ ಸಿದ್ದು ಲಿಂಗಗೌಡಿ ಅಂತ ಸಿದ್ದು ಜಂಗಮ ಶೆಟ್ಟಿಗೆ ಅವರಿಗೆ ಕೂಡ ಅವರು ಒಳ್ಳೆಯವರೇ. ಆದ್ರೆ ಈ ಎದೆ ಹಾಲು, ತಾಯಿ ಎದೆ ಹಾಲು ಕುಡಿದು ತಾಯಿ ಎದೆಗೆ ತುಳಿಯುವಂತ ಕಡಬದ ಪ್ರಭಾಕರ ಖಜೂರ ಇದ್ದಾರಲ್ಲ, ಈ ಪ್ರಭಾಕರ ಖಜೂರೆಗೆ ತಾಯಿ ಎದೆಗೆ ತುಳಿದು ಹೇಗೊತ್ತು? ರಾಧಮ್ಮನನ್ನೇ ಹೇಳು ನಾನು, ರಾಧಮ್ಮ ಬೇರೆ ಅಲ್ಲ, ಪ್ರಭಾಕರ ಖಜೂರೆಯನ್ನು ಹೆತ್ತ ತಾಯಿ ಬೇರೆ ಅಲ್ಲ. ಒಂದು ವೇಳೆ ರಾಧಮ್ಮ ಸ್ಥಾನದಲ್ಲಿ ಅವರ ಹೆತ್ತ ತಾಯಿ ಇದ್ರೂ ಕೂಡ ಈ ಖಜೂರೆ ಅದನ್ನು ಕಜವಾಗಿ ಬಿಸಾಡ್ತಿದ್ರು. ಈ ರಾಧಮ್ಮನ ಹೇಗೆ ಕಜವು ಅಂತ ತೀರ್ಮಾನ ಮಾಡಿದ್ರು, ಆದ್ರಿಂದ ಈ ಖಜೂರೆಗೆ ಕಜವು ಅಂತಲೇ ಹೇಳೋದು ಒಳ್ಳೇದು ನನಗೆ ಕಾಣ್ತಾ ಉಂಟು. ಆದ್ರಿಂದ ಅರ್ಥ ಆಗುದಿಲ್ಲ ಇವರು ಯಾರಿಗೂ ಕೂಡ. ಒಂದು ನನಗೆ ಸ್ಪಷ್ಟ ಬೇಕು, ನೀವು ನಿಜವಾಗಿ ಕೂಡ ಸಂವಿಧಾನ ಪ್ರೇಮಿಗಳ. ನಿನ್ನ ಜಿಲ್ಲಾಧಿಕಾರಿಯವರು ಹೇಳ್ತಾರಂತೆ, ನನಗೆ ಅಂಬೇಡ್ಕರ್ ಬರೆದ ಸಂವಿಧಾನದ ಕೆಲಸ ಮಾಡ್ಲಿಕ್ಕೆ ಬಿಡಿ ಅಂತೇಳಿ ದಲಿತ ಹಕ್ಕು ಸಮಿತಿಯ ಮುಖಂಡರು ಹೇಳ್ತಾರಂತೆ. ಸ್ವಾಮಿ, ಅದನ್ನೇ ಹೇಳಲಿಕ್ಕೆ ಬಂದದ್ದು ಅವರು. ನೀವು SC ST ಸಭೆಗಳನ್ನು ಯಾಕೆ ಕರಿತೀರಿ? SC ST ಸಭೆಗಳನ್ನು ಯಾಕೆ ಕರಿತೀರಿ? ನಿಮ್ಮ ಭಾಷಣ ಕೇಳಲಿಕ್ಕ? ನಿಮಗೆ ಭಾಷಣ ಮಾಡುವ ಅದೇ ಅವಕಾಶ ಬೇಕು ಅಂತಾದ್ರೆ ಒಂದು ದಿವಸ ಸಭೆ ಇಡಿ, ನಾವೆಲ್ಲರೂ ಬರ್ತೇವೆ. SC STಗಳ ಸಭೆ ಯಾಕೆ ಇಡ್ತೀರಿ ಅಂದ್ರೆ ಅವರ ಸಮಸ್ಯೆಗಳನ್ನು ಹೇಳಲಿಕ್ಕೆ ಅವಕಾಶ ಕೊಡುವ ಸಭೆ ಅದು. ಇದು ಸಂವಿಧಾನವೇ ಕೊಟ್ಟ ಹಕ್ಕು ಅವರಿಗೆ. ನೀವು ಅಂಬೇಡ್ಕರ್ ಸಂವಿಧಾನ ರಕ್ಷಣೆ ಮಾಡ್ತೇನೆ ಅಂತ ಹೇಳ್ತೀರಿ, ಅವರು ಹೇಳಿದ ರೀತಿಯಲ್ಲಿ ಮಾತಾಡ್ಲಿಕ್ಕೆ ಬಿಡುವುದಿಲ್ಲ, ಸತ್ಯ ವಿಚಾರ ನಿಮಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಮನಸ್ಸಿಲ್ಲ. ರೇಣುಕ ಅಂದ್ರೆ ಯಾರು ನನಗೆ ಕಾಣ್ತಾ ಉಂಟು, ಪ್ರಭಾಕರ ಖಜೂರೆ ಬೇಡ, ಕಡಬ ತಹಸೀಲ್ದಾರರು, ಮಂಗಳೂರು ಜಿಲ್ಲಾಧಿಕಾರಿ, ಎರಡು ಒಂದೇಯಾ? ನಿಮ್ಮ ಲೆಕ್ಕದಲ್ಲಿ ಜಿಲ್ಲಾಧಿಕಾರಿ ಸ್ಥಾನದಲ್ಲಿ ಹೋಗಿ ಪ್ರಭಾಕರ ಖಜೂರೆ ಕೂತ್ರು ನೀವು ತಪ್ಪಿಲ್ಲ ಅಂತ ಹೇಳ್ತೀರಿ. ಯಾಕಂದ್ರೆ ಕಮಲನ ಮನೆಯದ್ದು ಅಲ್ಲಲ್ಲ, ಎಂತದ್ದು ರೇಣುಕಳ ಮನೆಯದ್ದು ಆದೇಶ ಉಂಟು, ಅದಕ್ಕೆ ರಾಧಮ್ಮನ ಮನೆ ಧ್ವಂಸ ಮಾಡುದು ಅಂತ ಹೇಳಿ ನೀವು ಹೇಳ್ತೀರಲ್ಲ ತಹಸೀಲ್ದಾರ್ರೆ, ಅಲ್ಲ ಜಿಲ್ಲಾಧಿಕಾರಿಗಳೇ, ನೀವೇ ಹೇಳಿದ್ದು ನಿನ್ನೆ ರೇಣುಕಳ ಮನೆಯ ಹೈಕೋರ್ಟ್ ಕೇಸ್ ಇದೆ, ಅದಕ್ಕೆ ನೀವು ಅಪೀಲ್ ಮಾಡಿ ಎಂತ ಸಾವು ಸುಡುಗಾಡು ಮಾಡಿ ಅಂತ ಹೇಳಿದ್ರಿ, ಸರಿ. ಆದ್ರೆ ರಾಧಮ್ಮನ ಮನೆ ಧ್ವಂಸ ಮಾಡಿದ್ದು ಅದರಿಂದ ಸರಿ ಅಂತ ಹೇಳ್ತೀರಿ. ನಾಳೆ ನಿಮ್ಮ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಇದೇ ಪ್ರಭಾಕರ ಖಜೂರಿಯನ್ನು ಕೂತ್ಕೊಳ್ತೀರಾ? ಒಂದೇ ಅಲ್ವಾ ಅದು? ರಾಧಮ್ಮ ಬೇರೆ ಅಲ್ಲ, ರೇಣುಕ ಬೇರೆ ಅಲ್ಲ ನಿಮ್ಮ ಲೆಕ್ಕದಲ್ಲಿ, ಕಾನೂನು ಲೆಕ್ಕದಲ್ಲಿ. ನಮ್ಮ ಕಾನೂನಲ್ಲ, ನಮ್ಮ ಭಾರತ ದೇಶ ಸಂವಿಧಾನ ಪ್ರಕಾರ ಅಲ್ಲ, ನಮ್ಮ ಜಿಲ್ಲಾಧಿಕಾರಿಯ ಕಾನೂನು ಪ್ರಕಾರ ಅದೆರಡು ಒಂದೇ. ಯಾವುದು? ರಾಧಮ್ಮನ ಒಂದೇ, ರೇಣುಕನು ಒಂದೇ. ಸರ್ವೆ ನಂಬರ್ 123, ಅದು ಸತ್ಯ. ಎಷ್ಟು ಎಕರೆ ಜಾಗ ಉಂಟು? 3280 ಸರ್ಕಾರಿ ಜಾಗ ಇನ್ನೂ ಉಂಟು, 3288 ಎಕರೆ ಇನ್ನೂ ಕೂಡ ಸರ್ಕಾರಿ ಜಾಗ ಉಂಟು. ಅದೆಷ್ಟೋ ಜನರಿಗೆ ಹಕ್ಕು ಪತ್ರ ಆಗಿದೆ, ಇನ್ನೆಷ್ಟೋ ಜನರಿಗೆ ಸಿಕ್ಲಿಕ್ಕಿದೆ, ಅದೆಷ್ಟೋ ಜನ ಅಕ್ರಮ ಸಕ್ರಮ ಅರ್ಜಿ ಕೊಟ್ಟಿದ್ದಾರೆ, ಇನ್ನೂ ಒಂದು 10-50 ಜನ 94C ಇದೆ, ಅಕ್ರಮ ಸಕ್ರಮ ಇದೆ.
ಇದೆಲ್ಲವೂ ಇದ್ದುಕೊಂಡು ರಾಧಮ್ಮ ಕೂಡ ಅಕ್ರಮ ಸಕ್ರಮ ಅರ್ಜಿ ಕೊಟ್ಟಿದ್ದಾರೆ, ಅದು ಇನ್ನೂ ಇತ್ಯರ್ಥ ಆಗ್ಲಿಲ್ಲ, ಅಲ್ಲಿ ಪೆಂಡಿಂಗ್ ಇದೆ, ನೀವು ಅಪೀಲ್ ಮಾಡಬೇಕು ಅಂತ ಹೇಳ್ತಿರಲ್ಲ, ನಿಮ್ಗೇನು ಜ್ಞಾನ ಇಲ್ವಾ? ನಿಮ್ಮನ್ನು ಯಾರು DC ಮಾಡಿದ್ದು? ಒಂದು ಅಕ್ರಮ ಸಕ್ರಮ ಸಿಟ್ಟಿಂಗ್ ಅದು ಇತ್ಯರ್ಥ ಆಗ್ಬೇಕಲ್ಲ ಸುರಿಗೆ. ಅದು ಇತ್ಯರ್ಥ ಆದ ಮೇಲೆ ಆ ಇತ್ಯರ್ಥ ನಮಗೆ ವಿರುದ್ಧವಾದ್ರೆ ನಾವು AC ಅಲ್ಲಿಗೆ ಬರ್ಬೇಕು. ಇತ್ಯರ್ಥವೇ ಆಗ್ಲಿಲ್ಲ, ಅದು ಸಿಟ್ಟಿಂಗಿಗೆ ಬರ್ಲಿಲ್ಲ, ನೀವ್ ಹೇಳ್ತೀರಾ ಅಪೀಲ್ ಮಾಡಿ ಅಂತ. ಏನು ನಮ್ಗೆ ಯಾಕೆ ಈ ಸರ್ಕಾರಕ್ಕೆ ಏನಾಗಿದೆ? IAS pass ಮಾಡುವವರಿಗೇನು ಹಣ ಕೊಟ್ಟು ಪಾಸ್ ಆಗುದಾ? ಏನು ಗೊತ್ತಿಲ್ಲ ಅಂತ ಹೇಳಿದ್ರೆ ನೀವು ಸತ್ಯ ಹೇಳಿ ಜಿಲ್ಲಾಧಿಕಾರಿಗಳೇ, ನೀವು ನಿನ್ನ ಮನಸ್ಸಿನ ಒಳಗಡೆ ನಿನ್ನೆ ಸತ್ಯ ಗೊತ್ತಿಟ್ಟುಕೊಂಡು ನೀವೇನ್ ಮಾತಾಡಿದಿರಿ? ಪ್ರಭಾಕರ ಖಜೂರಿಯನ್ನು ರಕ್ಷಣೆ ಮಾಡ್ಲಿಕ್ಕೆ ಹೊರಟಿದ್ದೀರಿ. ಅದು ಸ್ಪಷ್ಟವಾಗಿ ನಿಮ್ಮ ಮಾತಲ್ಲಿದೆ, ನಮಗೆ ಅರ್ಥ ಆಗಿದೆ. ಅಲ್ಲಿ ಬಂದ ಪತ್ರಕರ್ತರಲ್ಲಿ ನಿಮ್ಮ ವಿಡಿಯೋ ಇದೆ, ನೀವು ಏನ್ ಮಾತಾಡ್ತೀರಿ ನಾವು ಕೇಳಿದ್ದೇವೆ. ಅಲ್ಲಿ ಹೇಳಿ ದಲಿತ ಹಕ್ಕು ಸಮಿತಿಯವರು ಹೋಗಿದ್ದಾರೆ, ಆ ಈಶ್ವರಿಯ ಬಾಯಿ ತೆಗಿಲಿಕ್ಕೆ ಬಿಡ್ಲಿಲ್ಲ. ಯಾಕೆ ಮಾತಾಡ್ಲಿಕ್ಕೆ ಬಿಡ್ಲಿಲ್ಲ? ನಿಮ್ಮಲ್ಲಿ ನಿಜವಾಗಿ ಪ್ರಾಮಾಣಿಕತೆ ಇದ್ದಿದ್ರೆ, ನೀವು ನಿಜವಾಗಿ ಸತ್ಯವನ್ನು ಹೇಳುದಿದ್ರೆ, ನೀವು ಸಂವಿಧಾನ ಪ್ರಕಾರ ಇದ್ದಿದ್ರೆ, ನೀವು ಕಾನೂನಿಗೆ ಗೌರವ ಕೊಡೋರಾಗಿದ್ರೆ ನಿನ್ನೆ ಈಶ್ವರಿ ಅವರು ಏನು ಮಾತಾಡ್ತಾರೆ ಅದನ್ನೆಲ್ಲ ಪೂರ್ತಿಯಾಗಿ ಕೇಳ್ತಿದ್ರಿ, ಮಾತಾಡ್ಲಿಕ್ಕೆ ಕರೆ ಮಾಡ್ತಿರ್ಲಿಲ್ಲ. ನಾನು ಹೇಳುದು ಕೇಳಿ, ನೀವು ಹೇಳಲಿಕ್ಕೆ ಅಲ್ಲಿಗೆ ಬರ್ಬೇಕಾ? ನಿಮ್ಮ ಚೇಂಬರ್ ಇಲ್ಲ, ಬರುದಿಲ್ಲ. ನಾವು ಹೇಳುದನ್ನು ಕೇಳಲಿಕ್ಕೆ ಸ್ವಾಮಿ ಸಭೆ ಇಟ್ಟದ್ದು ಇಲ್ಲ. ಅಂದ್ರೆ ಅರ್ಥ ಏನಂದ್ರೆ ಇವತ್ತು ಪ್ರಭಾಕರ ಖಜೂರಿ.
ಕಡಬ ತಾಲೂಕಿನ ಕೌಕ್ರಾಡಿಯಲ್ಲಿ ಇವತ್ತು ರಾಧಮ್ಮ ಮತ್ತು ಮುತ್ತುಸ್ವಾಮಿ ದಂಪತಿಗಳು, ಹಿರಿಯ ಮುತ್ತುಸ್ವಾಮಿ ಅವರಿಗೆ 70 ವರ್ಷ, ಇವರಿಗೆ ಒಂದು 65 ವರ್ಷ ಆದ್ರೂ ಆಗ್ಬೋದು. ಇವರು ಪಂಚಾಯತ್ಗೆ ಅರ್ಜಿ ಕೊಡ್ತಾರೆ 94C ಅಲ್ಲಿ ನಮ್ಗೆ ಒಂದು ನಿವೇಶನ ಕೊಡಿ ಅಂತ ಹೇಳಿ. ಅದರ ಜೊತೆಗೆ ಅಕ್ರಮ ಸಕ್ರಮ ಕೂಡ ಅರ್ಜಿ ಕೊಟ್ಟಿರ್ತಾರೆ. ಆದ್ರೆ ಅದೇ ಸಂದರ್ಭದಲ್ಲಿ ರೇಣುಕಾ ಅವರ ಅರ್ಜಿ, ಅವರು ಕೂಡ ನಿವೇಶನಕ್ಕೆ ಅರ್ಜಿ ಕೊಟ್ಟಿದ್ದಾರೆ ಅಂತ ಹೇಳಿ ಅವರು ಕೋರ್ಟಲ್ಲಿದೆ ಆದೇಶ ಎನ್ನುವ ಕಾರಣಕ್ಕಾಗಿ ಇವತ್ತು ರಾಧಮ್ಮನ ಮನೆಯನ್ನು ರೇಣುಕಾ ಅವರ ಹೆಸರಲ್ಲಿ ಮನೆ ಇದೆ ಇಲ್ವ ಅಂತ ನಮಗೆ ಗೊತ್ತಿಲ್ಲ, ಅದು ಕೋರ್ಟಲ್ಲಿ ಇದೆ ಅಂತ ಹೇಳಿದ್ರೆ ಅದು ಫೈನಲ್, ನಾವು ಕೋರ್ಟನ್ನು ಗೌರವಿಸ್ತೇವೆ, ಕಾನೂನನ್ನು ಗೌರವಿಸ್ತೇವೆ. ಆದ್ರೆ ರೇಣುಕಾ ಅವರ ಹೆಸರಲ್ಲಿ ಇವತ್ತು ದ್ವೇಷ ಇಟ್ಕೊಂಡು ರಾಧಮ್ಮನ ಮನೆಯನ್ನು ಒಡೆದಿರುವಂತಹ ಒಂದು ಖಂಡನೀಯ ಮಾತ್ರವಲ್ಲ, ಇದು ಮಾನವ ಕುಲವೇ ನಾಚಿಕೆ ಪಡುವಂತ ವಿಚಾರಗಳು. ಯಾಕಂತ ಹೇಳಿದ್ರೆ ಒಂದು ಜವಾಬ್ದಾರಿ ಆಗಿರುವಂತಹ ಕಡಬ ತಾಲೂಕಿನ ದಂಡಾಧಿಕಾರಿ ಅಂದ್ರೆ ತಹಶೀಲ್ದಾರ್ ದಂಡಾಧಿಕಾರಿ ಅಂತ ಹೇಳ್ತೇವೆ. ಇವತ್ತು ಅಧಿಕಾರಿಗಳು ದಂಡಕ್ಕೆ ಆಗ್ಬಾರ್ದು, ಅವ್ರು ಏನಿದ್ರೆ ವಸ್ತುಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುವಂತಹ ಅಧಿಕಾರಿಗಳಾಗ್ಬೇಕು. ಇನ್ನು ಅವರು ಅವರನ್ನ ಮನೆಯನ್ನು ಒಡೆದು ಹಾಕಿ ಅಲ್ಲಿ ಇರುವಂತಹ ಅವರ ಅಮೂಲ್ಯ ವಸ್ತುಗಳನ್ನು ಕೂಡ ತೆಗೀಲಿಕ್ಕೆ ಬಿಡದೆ ಅವರ ಅಮಾನವೀಯ ವರ್ತನೆ ಏನಿದೆಯಾ ಅದನ್ನು ನಾವು ಈ ಸಂದರ್ಭದಲ್ಲಿ ಖಂಡಿಸ್ತೇವೆ. ಯಾವತ್ತಿದ್ರೂ ಕೂಡ ಮನುಷ್ಯರನ್ನು ಬಾಳ್ಲಿಕ್ಕೆ ಬಿಡದಂತ ಯಾವ ವ್ಯವಸ್ಥೆಯನ್ನು ಕೂಡ ನಾವು ಅದನ್ನ ವಿರುದ್ಧವಾಗಿ ಹೋರಾಡಲೇಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಮಾತ್ರವಲ್ಲ, ನಿನ್ನೆ ಅದಕ್ಕೆ ಮೊನ್ನೆ ನಾವು ಲೋಕಾಯುಕ್ತವರು ಬಂದಾಗ್ಲೂ ಕೂಡ ಈ ಸಂಬಂಧಪಟ್ಟ ಲೋಕಾಯುಕ್ತಕ್ಕೆ ನಾವು ಮನವಿಯನ್ನ ಸಲ್ಲಿಸ್ತೇವೆ. ಆವಾಗ ಅವರು ಹೇಳಿದ್ರು ನೀವು ಅಪೀಲ್ ಮಾಡಿ ಅಂತ. ಸ್ವಾಮಿ, ಇನ್ನು ಕೂಡ ವಸ್ತುಸ್ಥಿತಿ ನಮ್ಮನ್ನು ಆಳ್ತಿರುವಂತಹ ಸರ್ಕಾರಕ್ಕೆ ಗೊತ್ತಿಲ್ಲ ಅನ್ನುವಂತ ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ರೇಣುಕನ ವಿಚಾರ ಈಗಾಗಲೇ ಕೋರ್ಟ್ ಅಲ್ಲಿ ಇದೆ, ಅದಕ್ಕೆ ಅವರು ಅಪೀಲ್ ಮಾಡ್ತಾರೆ ಬಿಡ್ತಾರೆ, ಅದು ಬಿಟ್ಟ ವಿಚಾರ, ನಮಗೆ ಅದು ಬೇಕಾಗಿಲ್ಲ. ಆದ್ರೆ ರೇಣುಕ ಅವರನ್ನ ನೀವು ಅಪೀಲ್ ಮಾಡಿ, ಇವರು ರಾಧಮ್ಮ ಅವರನ್ನ ಅಪೀಲ್ ಮಾಡಿ ಅಂತ ಹೇಳ್ತಿದ್ದಾರೆ. ಸ್ವಾಮಿ, ನನಗೆ ಗೊತ್ತಿಲ್ಲ, ಕಾನೂನು ಗೊತ್ತಿರಲ್ಲ, ನಿಮ್ಗೆ ಗೊತ್ತಿರುವಂತ ಅಧಿಕಾರಿಗಳಿಗೆ ಅಕ್ರಮ ಸಕ್ರಮ ಅರ್ಜಿ ಇರುವಾಗ್ಲೇ ಒಂದು ಮನೆಯನ್ನು ಧ್ವಂಸ ಮಾಡ್ಲಿಕ್ಕೆ ಆಗ್ತದೆ ಅನ್ನುವಂಥ ವಿಚಾರವನ್ನು ಮಾನ್ಯ ತಹಶೀಲ್ದಾರ್ ನಮಗೆ ತೋರಿಸಿಕೊಟ್ಟಿದ್ದಾರೆ. ಅಕ್ರಮ ಸಕ್ರಮ ಅರ್ಜಿ ಇರುವಾಗಲೇ ಯಾವ ಕಾರಣಕ್ಕೂ ಮನೆಯನ್ನು ಒಡೆದು ಹಾಕಬಾರ್ದು ಅಂತ ಕಾನೂನು ಇದೆ, ಆದ್ರೆ ಇವರ ಹೆಸರಲ್ಲಿ ಅದನ್ನು ಒಡೆದು ಹಾಕಬಾರ್ದು ಅಂತ ಹೇಳ್ತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟು ನಿನ್ನೆ ಡಿಸಿ ಅವರ ನಾಯಕತ್ವದಲ್ಲಿ ನಿನ್ನೆಂದು ದಲಿತರ ಕುಂದುಕೊರತೆ ಸಭೆ ಇತ್ತು. ಈ ಸಭೆಯಲ್ಲಿ ಕೂಡ ನಾನು ಈ ವಿಚಾರವನ್ನು ಪ್ರಸ್ತಾಪ ಮಾಡಿದಾಗ ಮಾನ್ಯ ಜಿಲ್ಲಾಧಿಕಾರಿಯವರು ಒಂದು ನಮಗೆ ಮಾತಾಡ್ಲಿಕ್ಕೇನೆ ಅವಕಾಶ ಕೊಡ್ಲಿಲ್ಲ, ವಿಚಾರವನ್ನು ಕೇಳಲಿಕ್ಕೆ ಅವರು ರೆಡಿ ಇಲ್ಲ. ಯಾಕೆ ಹೇಳಿ? ಒಂದು ವೇಳೆ ಅಲ್ಲಿ ಸ್ಪಷ್ಟವಾಗಿ ಅವರ ವಿವರಣೆಯನ್ನು ಕೇಳಿದ್ರೆ ಅವರು ಕೂಡ ತಪ್ಪಿತಸ್ಥರು ಅಂತ ಹೇಳಿ ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೆ ನಮ್ಗೆ ಮಾತಾಡ್ಲಿಕ್ಕೆ ಬಿಡ್ಲಿಲ್ಲ. ಅದು ಗೊತ್ತು, ನೀವು ಅಪೀಲ್ ಮಾಡಿ, ಅಪೀಲ್ ಸರಿ ಸ್ವಾಮಿ, ಯಾವ್ದನ್ನ ಅಪೀಲ್ ಮಾಡ್ಬೇಕು ನಾವು, ಯಾವ್ದಕ್ಕಾಗಿ ಅಪೀಲ್ ಮಾಡ್ಬೇಕು? ನಾವು ಹೇಳಿದ ರೇಣುಕ ವಿಚಾರಕ್ಕೆ ನಾವು ಬರ್ತಾ ಇಲ್ಲ, ರಾಧಮ್ಮನ ವಿಚಾರ ಇದೆ ಇಲ್ಲಿ. ರಾಧಮ್ಮನವರು ಅಕ್ರಮ ಸಕ್ರಮಕ್ಕೆ ಅರ್ಜಿ ಕೊಟ್ಟಿದ್ದಾರೆ, ಸಿಟ್ಟಿಂಗ್ ಕಮಿಟಿ ಇದೆ, ಸಿಟ್ಟಿಂಗ್ ಅಲ್ಲಿ ಪಾಸ್ ಮಾಡ್ಲಿಲ್ಲ, ಅದನ್ನ ಇಡ್ಲಿಲ್ಲ. ಅದೇ ಹಾಗೆ ಇರುವಾಗ ಆ ಅರ್ಜಿ ಅಲ್ಲಿಯೇ ಇರುವಾಗ ಅಕ್ರಮ ಸಕ್ರಮದಲ್ಲಿ ಕೊಡಬಹುದಲ್ವಾ? ನೀವ್ ಯಾಕೆ ಅಪೀಲ್ ಮಾಡ್ಬೇಕು ಅಂತ ಹೇಳ್ತಿದ್ದೀರಿ? ಕೇಳಲಿಕ್ಕೆ ರೆಡಿಯೇ ಇಲ್ಲ. ಯಾಕಂತ ಹೇಳಿದ್ರೆ ತಹಶೀಲ್ದಾರರು ತಪ್ಪು ಮಾಡಿದ್ದಾರೆ, ಅದನ್ನು ನಮ್ಮ DC ಅವರು ಮಾಡಿ ಸರಿ ಅನ್ನೋ ವಾದ ಏನಾಗಿದೆಯಾ, ಇದು ಇನ್ನಷ್ಟು ತಹಶೀಲ್ದಾರರ ತಪ್ಪು ದಾರಿ ಮಾಡುವಲ್ಲಿ ಕೊಂಡೊಯ್ತದೆ ಅನ್ನುವಂತ ವಿಚಾರ ಕೂಡ ಇವರು DC ಅವರು ಮಾಡ್ಬೇಕು ಅಂತ ನಾನು ಹೇಳ್ತಿರುವಂತ. ಯಾಕಂತ ಹೇಳಿದ್ರೆ ಒಂದು ಅಧಿಕಾರಿ ತಪ್ಪು ಮಾಡಿದ್ದಲ್ಲಿ ಅದರ ಮೇಲ್ಸ ಅವರ ತಪ್ಪನ್ನು ನೀವು ತಪ್ಪು ಮಾಡಿದೀರಾ, ನೀವು ಅದನ್ನು ತಿದ್ದು ಸರಿ ಮಾಡ್ಬೇಕು, ನಮ್ಮ ಇಲಾಖೆಗಳಿಗೆ ಕೆಟ್ಟ ಹೆಸರು ಬರ್ತಿದೆ, ನಿಮ್ಮ ಬೇಜವಾಬ್ದಾರಿತನದಿಂದ ಜನರಲ್ಲೆಲ್ಲ ಒಂದು ಏನು ಒಂದು ಒಳ್ಳೆಯ ವಿಚಾರ ಇರುವಂತಹ ತಪ್ಪು ದಾರಿಗೆ ಹೋಗ್ತಾ ಅನ್ನುವಂಥ ಒಂದು ಕಲ್ಪನೆ ಇಲ್ಲದಂತಹ ಒಂದು ವಿಚಾರವನ್ನು ಹೇಳುವುದಾದ್ರೆ ಇವರು ಯಾರ ಪರವಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳುವಂಥದ್ದು ನನಗಂತೂ ಅರ್ಥ ಆಗ್ತಿಲ್ಲ. ಯಾಕಂತ ಹೇಳಿದ್ರೆ ಸ್ಪಷ್ಟವಾಗಿ ನಾನು ಹೇಳ್ತಿದ್ದೇನೆ, ಇದರಲ್ಲಿ ಬೇರೆ ಏನೋ ರಾಜಕೀಯ ಇದ್ದೇ ಇದೆ. ನಿಜವಾಗ್ಲೂ ಇವರ ನ್ಯಾಯ ರೂಪದ ಆದ್ರೆ ರಾಧಮ್ಮನೆ ಮನೆ ಕೊಡಿಸ್ಬೇಕಿತ್ತು. ಅದು ಕೂಡ ನಾವು ಮೊನ್ನೆ ಹೇಳಿದೆವು, ಡಿಸೆಂಬರ್ 6 ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿವತ್ತು ನಾವೊಂದು ತಾತ್ಕಾಲಿಕ ಅವರನ್ನು ಶೆಡ್ ಆಗಿ ಮಾಡಿಕೊಡು ಅಂತ ಹೇಳಿ ಅಲ್ಲಿ ಮನೆ ಕಟ್ಟುವಾಗ ತಹಶೀಲ್ದಾರ್ ನೀವ್ಯಾಕೆ ಅದು ಕೋರ್ಟಲ್ಲಿ ಹೋಗ್ಬೇಕು? ಆ ವಿಚಾರ ಕೋರ್ಟೇ ಇಲ್ಲ, ಅದು ರಾಧಮ್ಮನ ಮನೆ. ಇವ್ರು ಕೋರ್ಟಲ್ಲಿ ಇವರು ನಾವು ಕೋರ್ಟ್ಗೆ ಅವರ ರೇಣುಕರ ಮನೆಯಲ್ಲಿ ಮನೆ ಕಟ್ಟೇ ಇಲ್ಲ, ಈ ರಾಧಮ್ಮನವರ ಹೆಸರಲ್ಲಿ ಕಟ್ಟಿರೋದು. ಆದ್ರೂ ಕೂಡ ನೀವ್ ಯಾಕೆ ಕಟ್ತೀರಿ? ಕೋರ್ಟ್ ವಿರೋಧಿಗಳ ಅದ್ರ ಕೂಡ ಹೇಳ್ತಾರೆ, ನೀವು ನಮ್ಮನ್ನು ಕೈಯನ್ನು ಕಟ್ಟಿ ಕಾಲನ್ನು ಕಟ್ಟಿ ಕೆಲಸ ಮಾಡಿದಾಗೆ ಮಾಡಿದೀರಿ, ಮತ್ತೆ ನೀವು ಪ್ರತಿಭಟನೆ ಮಾಡ್ತೀರಿ, ನಿಮ್ಮ ಉದ್ದೇಶ ಬೇರೆ ಎನ್ನಿರ್ಬೇಕು ಅಂತ. ಸ್ವಾಮಿ, ನಿಮ್ಮ ಉದ್ದೇಶ ಕೆಟ್ಟದಿರ್ಬೋದು, ನಮ್ಮ ಇಷ್ಟು ಜನರ ಒಳ್ಳೆ ಮನಸ್ಸಿಂದ ನಾವು ಈ ಹೋರಾಟಕ್ಕೆ ಬಂದಿದ್ದೇವೆ. ಅವರಿಗೆ ಏನಾದ್ರೂ ಮಾಡಿ ರಾಧಮ್ಮನವರಿಗೆ ಅವರಿಗೆ ನ್ಯಾಯ ಸಿಗುವವರೆಗೆ ಈ ಹೋರಾಟ ನಿಲ್ಲುವುದಿಲ್ಲ ಅನ್ನುವಂತ ವಿಚಾರವನ್ನು ನಾನು ವ್ಯಕ್ತಪಡಿಸ್ತೀನಿ. ಯಾಕಂತ ಹೇಳಿದ್ರೆ ನಿಮ್ಮ ತಾಯಿಯನ್ನು ಹೊರಗಡೆ ಬೀದಿ ತಳ್ಳಿದ್ರೆ ನಿಮ್ಗೆ ನೋವಾಗ್ತದೆ ಇಲ್ವೋ ಅಂತ ಗೊತ್ತಿಲ್ಲ. ಆದ್ರೆ ರಾಧಮ್ಮ ನಮ್ಮ ಹೆತ್ತ ತಾಯಿ ಅಲ್ಲದೇ ಇರ್ಬೋದು, ಆದ್ರೆ ನಮ್ಮ ತಾಯಿ ತರನೇ.
ಅನ್ಯಾಯ. ಇಲ್ಲಿ ಈಗ ಒಂದು ಪ್ರಶ್ನೆ ಇರುವಂತದ್ದು, ನಾವು ದಕ್ಷಿಣ ಕನ್ನಡ ಜಿಲ್ಲೆ ಬುದ್ಧಿವಂತರ ಜಿಲ್ಲೆ ಅಂತ ಹೇಳಿ ಕರೆಸಿಕೊಳ್ತಾ ಇದ್ದೇವೆ. ಈ ಬುದ್ಧಿವಂತರ ಜಿಲ್ಲೆ ಕನ್ನಡದಲ್ಲಿ ಬರ್ತದ, ತುಳುವಿನಲ್ಲಿ ಬರ್ತದ ಅಂತ ಹೇಳುವಂತ ಒಂದು ಅನುಮಾನ ಇದೆ. ತುಳುವಿನಲ್ಲಿ ಬುದ್ಧಿವಂತರ ಜಿಲ್ಲೆ ಅಂತ ಹೇಳಿದ್ರೆ ಬುದ್ಧಿ ಇಲ್ಲದವರವರು ಅಂತ ಹೇಳ್ತಾ ಕಾಣ್ತಾ ಇದೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂತ ಕೇಳಿದ್ರೆ, ನಾವು ಇನ್ನೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯವರು ಬ್ರಿಟಿಷರ ಆಳ್ವಿಕೆಯಲ್ಲಿಯೇ ಇದ್ದೇವೆ. ಸ್ವಾತಂತ್ರ್ಯ ಸಿಕ್ಕಿದ್ದು 77 ವರ್ಷಗಳು ಕಳೆದದ್ದು ಕೇವಲ ಅಧಿಕಾರಿಗಳಿಗೆ ಮತ್ತು ರಾಜಕಾರಣಿಗಳಿಗೆ ಮಾತ್ರ. ಸಾಮಾನ್ಯ ಜನರಿಗೆ ಇನ್ನೂ ಕೂಡ ಸ್ವಾತಂತ್ರ್ಯ ಏನು ಅಂತ ಹೇಳುವಂಥದ್ದು ತಿಳಿದಿಲ್ಲ ಅಂತ ಹೇಳುವಂಥದ್ದು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರೂವ್ ಆಗ್ತಾ ಇದೆ. ಯಾಕೆ ಅಂತ ಕೇಳಿದ್ರೆ, ಬದುಕುವುದು ಸಂವಿಧಾನ ನೀಡಿರುವಂತಹ ಮೂಲಭೂತ ಹಕ್ಕು. ವಸತಿ ಇಲ್ಲದವನು ಸರ್ಕಾರಿ ಜಾಗದಲ್ಲಿಯೇ ವಸತಿಯನ್ನ ಕಟ್ಟಬೇಕಂದೇ ಅಧಿಕಾರಿಗಳ ಅಥವಾ ಯಾವುದಾದ್ರೂ ತಾಲೂಕು ಆಫೀಸಲ್ಲಿ ವಸತಿ ಕಟ್ಟಿ ನಿಲ್ಲಿಕ್ಕಾಗುವುದಿಲ್ಲ. ಹಾಗೊಂದು ವೇಳೆ ಇವರನ್ನ ಬೀದಿಗೆ ತಳ್ಳುವಂತಹ ಪ್ರಯತ್ನವನ್ನ ಸರ್ಕಾರ ಮಾಡಿತ್ತು ಅಂತಾದ್ರೆ, ಉತ್ತರ ಕರ್ನಾಟಕದಲ್ಲಿ ನಾವೇನು ಕ್ರಮವನ್ನ ಕೈಗೊಳ್ತಾ ಇದ್ದೇವ, ಅದೇ ರೀತಿ ನಾವು ಇಲ್ಲಿಯೂ ಕೂಡ ತಾಲೂಕು ಆಫೀಸಿನ ಎದುರಿನಲ್ಲಿಯೇ ಒಂದು ಟೆಂಟ್ ಅನ್ನು ಹಾಕಿ ಅವರನ್ನ ಕೂತುಕೊಳ್ಳಿಸುವಂತಹ ವ್ಯವಸ್ಥೆಯನ್ನ ಮಾಡಬೇಕಾಗಿ ಬರಬಹುದು. ಅದಕ್ಕೆ ಅಧಿಕಾರಿಗಳು ಅವಕಾಶವನ್ನ ಕೊಡಬಾರದು ಅಂತ ಹೇಳಲಿಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ. ಜೊತೆಗೆ ಇವತ್ತು ಪ್ರತಿಭಟನೆ ಮೂಲಭೂತ ಹಕ್ಕು, ಅದನ್ನ ಯಾರು ತಡೆಯುವ ಹಾಗಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿದ್ರು ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರತಿಭಟನೆಗಳಿಗೆ ಅವಕಾಶವೇ ಇಲ್ಲ. ಅಧಿಕಾರಿಗಳೇ ಒಂದು ಎಚ್ಚರಿಕೆ, ನಿಮ್ಮ ಪರ್ಮಿಷನ್ ಅನ್ನ ತಕೊಂಡು ನಮಗೆ ಪ್ರತಿಭಟನೆ ಮಾಡಬೇಕಾಗಿಲ್ಲ, ನಾವು ಪ್ರತಿಭಟನೆಯನ್ನ ಮಾಡುವಂತದ್ದು ನಮ್ಮ ಹಕ್ಕು ಅಂತ ಹೇಳಿ ಯಾವತ್ತೂ ಸಂವಿಧಾನ ನಮಗೆ ಆ ಹಕ್ಕನ್ನ ನೀಡಿದೆಯಾ? ನಿಮ್ಮನ್ನ ಅಧಿಕಾರಿಗಳನ್ನಾಗಿ ನೇಮಿಸಿರುವಂತದ್ದು ನಮ್ಮ ಹಕ್ಕನ್ನ ಮೊಟಕುಗೊಳಿಸ್ಲಿಕ್ಕಲ್ಲ, ನಮ್ಮ ಹಕ್ಕನ್ನ ಸಂರಕ್ಷಣೆ ಮಾಡಲಿಕ್ಕೆ ಮತ್ತು ಅದಕ್ಕೆ ಅವಕಾಶವನ್ನು ಮಾಡಿಕೊಡ್ಲಿಕ್ಕೆ ಅಂತ ಹೇಳುವಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಜೊತೆ.